ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮ ಪೂಜ್ಯ ಸದ್ಗುರು ಹಾರಕೂಡದ ಶ್ರೀ ಚನ್ನಬಸವ ಶಿವಯೋಗಿಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ವಂದಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರಿಗೆ ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಡೀ ಭಾರತ ದೇಶದ ಆರಾಧ್ಯ ದೇವರಾಗಿರುವಂತಹ ಶ್ರೀರಾಮನನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಶ್ರೀರಾಮದೇವರ ಪರಮ ಭಕ್ತರು, ಅವರ ಅತ್ಯಂತ ಆತ್ಮೀಯ ಶಿಷ್ಯನಾಗಿ ಇಡೀ ವಿಶ್ವದ ಕುಲಕೋಟಿಗೆ ಭಕ್ತಿಯ ಮಾರ್ಗವನ್ನು ತೋರಿಸಿ ಪ್ರತಿ ಗ್ರಾಮವು ಉದಯವಾಗುವುದಕ್ಕಿಂತ ಪೂರ್ವದಲ್ಲಿಯೇ ಹನುಮಾನನ ಮೂರ್ತಿಯ ಪ್ರತಿಷ್ಠಾಪನೆಯನ್ನ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಾಡ್ತಾ ಇದ್ದಾರೆ. ಇಡೀ ಭಾರತ ದೇಶದ ತುಂಬ ಮೊಟ್ಟ ಮೊದಲನೇದಾಗಿ ದೇವಾಲಯ ಪ್ರಾರಂಭ ಮಾಡಿ ಆತನಿಗೆ ನಮಸ್ಕರಿಸುವ ದೇವರು ಯಾರಾದ್ರೂ ಅವರು ವೀರ ಹನುಮಾನ, ವೀರ ಹನುಮಾನ ಎನ್ನುವಂಥ ಮಾತನ್ನ ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಿ, ಅಂತಹ ವೀರ ಹನುಮಾನನ ದೇವಾಲಯದ ಕಳಸಾರೋಹಣ ಸಮಾರಂಭ ಇವತ್ತ ಯಾವ ಗ್ರಾಮದಲ್ಲಿ ನಡೆದಿದೆ ಅಂದ್ರೆ ಬಸವಕಲ್ಯಾಣ ತಾಲೂಕಿನ ಬೇಡರವಾಡಿಯ ಭಕ್ತಿಯ ಪುರದಲ್ಲಿ ವೀರ ಹನುಮಾನನ ಕಳಸಾರೋಹಣ ಕಾರ್ಯಕ್ರಮ ಜರುಗಿದೆ. ಇಂತಹ ಪವಿತ್ರ ಭಕ್ತಿಯ ಕಾರ್ಯಕ್ರಮದಲ್ಲಿ ಆಗಮಿಸಿ ನಿಮಗೆಲ್ಲರಿಗೂ ಕೂಡ ಆಶೀರ್ವಚನ ಆಶೀರ್ವಾದವನ್ನು ನೀಡಿ ಭಕ್ತಿಯ ಪಥದಲ್ಲಿ ಕೊಂಡೊಯ್ಯುತ್ತಿರುವಂತಹ ಪರಮ ಪೂಜ್ಯ ಶ್ರೀ ಅಶುತೋಷ್ ಮಹಾರಾಜ್ ಪರಮೇಶ್ವರ ದೇವಸ್ಥಾನ ಕದಮಾಪುರ್, ಪರಮ ಪೂಜ್ಯ ಶ್ರೀ ಅವಧೂತ್ಪುರಿ ಮಹಾರಾಜ್ ಆಸ್ಟ್ರಾ, ಪರಮ ಪೂಜ್ಯ ಶ್ರೀ ದೀಪಕ್ ಮಹಾರಾಜ್ ಅಮರ್ಪೇಟ್, ಶ್ರೀ ಲಕ್ಷ್ಮಣ್ ಭೋಸ್ಲೆ ಮತ್ತು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಭಕ್ತಿಯ ಮಾರ್ಗದಲ್ಲಿ ಮುನ್ನಡೆದು ತಮ್ಮ ಗ್ರಾಮದಲ್ಲಿ ಆಗಲಿ ಬೇರೆ ಬೇರೆ ಗ್ರಾಮಗಳಲ್ಲಿ ಭಕ್ತಿಯ ಕೀರ್ತನೆಯನ್ನು ಮಾಡುತ್ತಿರುವಂತಹ ಹಾರಕೂಡ ಮಠದ ಪರಮ ಭಕ್ತರಾದ ಶ್ರೀ ಗೋವಿಂದ ಗುರೂಜಿಯವರೇ, ಯಾವತ್ತೂ ಬೇಡರವಾಡಿಯ ಗ್ರಾಮದೆಲ್ಲ ಅನುಭಾವಿ ಭಕ್ತಾದಿಗಳೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀ ಚರಣಕ್ಕೆ ಶರಣ ಶರಣಾರ್ಥಿಗಳು.
ಬೇಡರವಾಡಿಯ ಗ್ರಾಮದಿಂದ ನಿಮ್ಮ ರೋಡಿನ ಮುಖಾಂತರವಾಗಿ ಅನೇಕ ಸಲ ನಾವು ಹೋಗಿವಿ. ಆದ್ರ ಮೊಟ್ಟ ಮೊದಲನೆಯದಾಗಿ ಅರವತ್ತೆರಡು ವಯಸ್ಸಿನಲ್ಲಿ ಪ್ರಪ್ರಥಮವಾಗಿ ನಿಮ್ಮ ಊರಿಗೆ ಬಂದು ಬಂದೀವಿ ಅಂದ್ರೆ ಅದು ನಿಮ್ಮೆಲ್ಲರ ಭಕ್ತಿಗಾಗಿ ಬಂದೀವಿ ಅನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ನಿಮ್ಮ ಗ್ರಾಮ ನೋಡಲು ಬಹಳ ಸಣ್ಣದಿರ್ಬೋದು, ಮನೆಗಳು ಚಿಕ್ಕ ಚಿಕ್ಕದಾಗಿರ್ಬೋದು, ಆದ್ರೆ ಬೇಡರವಾಡಿ ಈ ಸುಂದರವಾದಂತಹ ದೇವಾಲಯವನ್ನು ನೋಡಿದಾಗ, ನಿಮ್ಮ ದೇವಾಲಯ ನೋಡಿದಾಗ ನನಗೆ ಹೆಂಗ ನೆನಪಿಗೆ ಬರ್ತಾ ಇದೆ ಅಂದ್ರ ಅಯೋಧ್ಯೆಯ ಶ್ರೀಮಾ ಶ್ರೀರಾಮನ ಮಂದಿರ ನೋಡಿದಂಗೆ ನಮಗೆ ಭಾಸವಾಗ್ತಾ ಇದೆ. ಯಾಕಂದ್ರೆ ಈ ಗುಡಿ ನೀವು ಹೆಂಗ್ ಕಟ್ಟಿರಂದ್ರ ಎಲ್ಲರ ತನು ಮನ ಧನದ ಸಹಾಯದಿಂದ, ಇವತ್ತು ಶ್ರೀಮಂತರಿರ್ಬೋದು, ಬಡವರಿರ್ಬೋದು, ನೀವೆಲ್ಲರೂ ಹಣವನ್ನು ಹಾಕಿ ಇದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸುಂದರವಾದಂತಹ ಗುಡಿಯನ್ನು ಕಟ್ಟಿದ್ದೀರಿ. ಇಂತಹ ಸುಂದರವಾದಂತಹ ಗುಡಿ ನಿಮ್ಮ ಗ್ರಾಮ ಬಹಳ ಸಣ್ಣದಿರ್ಬೋದು, ಆದ್ರ ನಿಮ್ಮ ಗ್ರಾಮ ಹೆಂಗದ ಅಂದ್ರ ಗುಡ್ಡದ ಮ್ಯಾಗದ, ಹೊಟ್ಟಿಗೆ ಹೊಟ್ಟಿಗೆ ಎಲ್ಲಿ ಕೆಸರೇ ಆಗಲ್ಲ, ಇಲ್ಲಿ ತೆಗ್ಗಿನಾಗಿದ್ರೆ ಕೆಸರು ಆಗ್ತದೆ. ಮ್ಯಾಗ ಗುಡಿ ನಿಮ್ಮ ಊರೇ ಹೊಟ್ಟಿಗದ. ಇದು ಹೆಂಗ ನಿಮ್ಮ ಗ್ರಾಮ ಹೆಂಗ ಎತ್ತರದಲ್ಲ ಹಂಗ ಬೇಡರವಾಡಿಯ ಭಕ್ತಾದಿಗಳ ಭಕ್ತಿನೂ ಕೂಡ ಬಹಳ ಎತ್ತರ ಮಟ್ಟಕ್ಕದ ಅಂತ ನನ್ನ ಎತ್ತರ ಮಟ್ಟದ ಭಕ್ತಿ. ಇಲ್ಲಿ ನೋಡಿ ಎಲ್ಲ ತಾಯಂದಿರು ಬಹಳ ಪ್ರೀತಿ ದಕ್ಷತೆಯಿಂದ ಅತ್ಯಂತ ಭಾವದಿಂದ ನೀವೆಲ್ಲ ಕುಂತೀರಿ. ಆದ್ರ ನೀವು ಮನೆಗೆ ಹೋದಾಗ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಅನುಭಾವಿಗಳು ಒಂದು ಮಾತನ್ನು ಹೇಳ್ತಾ ಇದ್ದಾರ, ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ. ಇದರ ಅರ್ಥ ಏನಂದ್ರ ಎಲ್ಲಾ ಕಾರ್ಯಕ್ರಮಕ್ಕ ಪ್ರವೃತ್ತಿಗೆ ಮುಖ್ಯ ಕಾರಣ ಯಾವುದಂದ್ರ ಮನಸ್ಸು. ಇಲ್ಲಿಂದ ಮನೆಗೆ ಹೋದ್ರಂದ್ರ ಅತ್ತಿ ಸೊಸಿದ ಜಗಳ ಚಾಲನೆ ಆಗ್ತದ ರಾತ್ರಿ. ಆದ್ರ ನಿಮ್ಮ ಊರಾಗ ಅತ್ತಿ ಸೊಸಿ ಜಗಳ ಆಗಲ್ಲ. ನೀವು ಹೆಂಗಿದ್ರ ಅಂದ್ರ ಅತ್ತಿ ಇದ್ದಕ್ಕೆ ಸೊಸಿಗೆ ಬೇಡರವಾಡಿದಾಗ ಹೆಂಗ್ ನೋಡ್ತೀರ ಅಂದ್ರೆ ಮಗಳ ರೂಪದಲ್ಲಿ ನೋಡ್ತೀರ, ಮಗಳ ರೂಪದಲ್ಲಿ. ಮತ್ತು ಸೊಸಿ ಅಂದ್ರೆ ನೀವು ಹೆಂಗಿದ್ದೀರ ಅಂದ್ರ ನೀವೆಲ್ಲ ಅತ್ತಿಗ ತಾಯಿ ರೂಪದಲ್ಲಿ ನೋಡ್ತೀರಿ, ತಾಯಿ ರೂಪದಲ್ಲಿ. ಇದೇ ಭಾರತೀಯ ಸಂಸ್ಕೃತಿ. ಆ ದಿಶೆಯಲ್ಲಿ ನೀವೆಲ್ಲರೂ ಕೂಡ ಭಕ್ತಿಯ ಮಾರ್ಗದಲ್ಲಿ ತಲ್ಲೀನರಾಗಿ ಈ ಗ್ರಾಮದಲ್ಲಿ ಭಾಗಿಯಾಗಿದ್ದೀರಿ ಅಂದ ಮೇಲೆ, ನೀವು ಸುಂದರವಾದಂತಹ ದೇವಾಲಯ ಕಟ್ಟಿದ್ದೀರಿ ಅಂದ ಮೇಲೆ, ಮನೋಹಿ ಹೇತು ಸರ್ವೇಷಾಣಂ ಇಂದ್ರಿಯಾಣಂ ಪ್ರವರ್ತತೆ. ದೇವಾಲಯಗಳಿಗ, ಮಠ ಮಂದಿರಗಳಿಗ, ಸ್ವಾಮಿಗಳ ಹತ್ತಿರ ಅವಧೂತ್ ನಮ್ಮ ಪೂಜ್ಯರ ಅವಧೂತ್ ಮಹಾರಾಜರು ಬಂದಿದ್ದಾರೆ, ಅವರ ಪಾದಕ್ಕೆ ನಮಸ್ಕಾರ ಮಾಡ್ತೀರಿ, ಅವರ ಕೀರ್ತನೆಗಳನ್ನು ಕೇಳ್ತೀರಿ. ಇದರಿಂದ ಏನು ಫಲ ಸಿಗ್ತದ್ರಿ ಅಂತ ನೀವು ಕೇಳ್ಬೋದು. ಅನೇಕ ಮಹಾರಾಜರಿಗೆ ಬರಮಾಡಿಕೊಂಡು ಕೀರ್ತನೆಯನ್ನ ಪ್ರವಚನವನ್ನ ನೀವೆಲ್ಲ ಕೇಳಿ ಫಲ ಏನ್ ಸಿಗ್ತದ್ರಿ ಅಂತಂದ್ರ, ಒಬ್ಬ ಅನುಭಾವಿಗಳು ಕನ್ನಡದ ನಮ್ಮ ಅಲ್ಲಮ ಪ್ರಭುಗಳು ಒಂದು ಕಡೆ ಹೇಳ್ತಾ ಇದ್ದಾರೆ, ಒಂದು ಸಲ ಮಹಾತ್ಮರ ಅನುಭಾವಿಗಳ ಸಾಮೀಪ್ಯದಲ್ಲಿ ಬಂದ್ರೆ ಏನಾಗ್ತಾ ಇದೆ ಅಂದ್ರ, ಸಂತರ ಸಂಘದಲ್ಲಿ ಕಳೆದಂತಹ ಒಂದು ಕ್ಷಣ, ಸಂತರ ಸಂಘದಲ್ಲಿ ಕಳೆದಂತಹ ಒಂದು ಕ್ಷಣ ಪ್ರಾರ್ಥನೆ ಮತ್ತು ಪೂಜೆಯಲ್ಲಿ ಕಳೆದಂತ ನೂರು ವರ್ಷಗಳಿಗಿಂತ ಶ್ರೇಷ್ಠ, ನೂರು ವರ್ಷಗಳಿಗಿಂತ ಶ್ರೇಷ್ಠ.
ಐದು ನಿಮಿಷ ಸಂತರ ಸಾಮೀಪ್ಯ ಕುಂತರ ನೂರು ಸಲ ನೀವು ಮನ್ಯಾಗ ಏನ್ ಪೂಜಾ ಮಾಡ್ತಿರಲ್ಲ, ನೂರು ವರ್ಷ ನೂರು ವರ್ಷ ದೇವ್ರ ಪೂಜಾ ಮನ್ಯಾಗ ಏನ್ ಮಾಡ್ತಿರಲ್ಲ, ನೂರು ವರ್ಷದ ಫಲ ಒಂದೇ ದಿನ ನಿಮಗೆ ಸಿಗ್ತಾ ಇದೆ ಅನ್ನುವಂಥ ಮಾತನ್ನ ಅನುಭವಿಗಳು ಹೇಳ್ತಾರೆ. ಯಾಕೆಂದ್ರ ಒಂದು ಕೋಟಿ ವರ್ಷ ಮಹಾಯೋಗವ ಮಾಡಿದ ಫಲವು, ಒಂದು ಕೋಟಿ ವರ್ಷ ಮಹಾಯೋಗವ ಮಾಡಿದ ಫಲವು ಒಂದು ದಿನ ಶ್ರೀ ಗುರುಲಿಂಗ ಜಂಗಮ ಧ್ಯಾನಕ್ಕೆ ಸರಿಯಲ್ಲ ನೋಡ, ಸರಿಯಲ್ಲ ನೋಡ ಅಂತ ಅಲ್ಲಮ ಪ್ರಭುಗಳು ಹೇಳ್ತಾ ಇದ್ದಾರೆ. ಕೋಟಿ ವರ್ಷ ಮಹಾಯೋಗ ಮಾಡಿದ ಫಲ ಒಂದು ದಿನ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿದ್ರೆ ಕೋಟಿ ವರ್ಷದ ಫಲ ಸಿಗ್ತದೆ, ಕೋಟಿ ವರ್ಷದ ಫಲ. ಅದಕ್ಕಾಗಿ ಹೇಳ್ತಾ ಇದ್ದಾರೆ, ಪ್ರಭಾತೆ ಜಂಗಮೇ ದೃಷ್ಟಿ ಕೋಟಿ ಲಿಂಗಸ್ಯ ದರ್ಶನ, ಲಲಾಟೆ ಚರಣ ಮಧ್ಯೆ ತು ಕೋಟಿ ಕರ್ಮ ವಿನಶ್ಯತಿ, ಕೋಟಿ ಕರ್ಮ ವಿನಶ್ಯತಿ. ಇದರ ಅರ್ಥ ಏನಂದ್ರ, ನೀವೆಲ್ಲ ಪಂಢರಪುರ ಯಾತ್ರಾ ಮಾಡ್ತೀರಿ, ಕಾಶಿ ಯಾತ್ರಾ ಮಾಡ್ತೀರಿ, ಎಷ್ಟೋ ಜನ ಪ್ರಯಾಗರಾಜಕ್ಕೆ ಹೋಗಿರ್ಬೋದು, ಹೋಗಿ ನೀರಾಗ ಮನೆಗೆ ಬಂದಿರಿ, ನೀವೆಲ್ಲ ಆಶೀರ್ವಾದ ಪಡ್ಕೊಂಡು ಬಂದಿರಿ, ಒಳ್ಳೇದೇ ಅದು, ನೀವೆಲ್ಲ ಮಾಡಿ ಬಂದಿರಿ, ಅದು ನಿಮ್ಮ ಭಕ್ತಿಗೆ ಅನುಸಾರವಾಗಿ. ಆದ್ರೆ ಅನುಭಾವಿಗಳು ಹೇಳ್ತಾ ಇದ್ದಾರ, ಒಂದು ಸಲ ಬೆಳಗಿನ ಜಾವ ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿ ಸೂರ್ಯೋದಯ ಆದಾಗ ಯಾರಾದ್ರೂ ಸಂತರಿದ್ರೆ, ಯಾರೇ ಸಂತರಿರ್ಬೋದು, ಒಬ್ಬ ಅನುಭಾವಿ ಸಂತರ ಮುಖ ನೋಡಿದ್ರ, ಮುಖ ಅಂದ್ರೆ ಮಾರಿ, ಒಂದು ಸಲ ಸಂತರ ಮುಖ ನೋಡಿದ್ರ ಕೋಟಿ ಲಿಂಗದ ದರ್ಶನವಾದಂತೆ, ಕೋಟಿ ಲಿಂಗದ ದರ್ಶನವಾದ. ಯಾವುದೇ ಯಾತ್ರೆಗೆ ಹೋಗಬೇಕಾಗಿಲ್ಲ, ಸಂತರ ಮುಖ ನೋಡಿದ್ರೆ ಆ ಫಲ ಸಿಗ್ತದೆ. ಲಲಾಟೆ ಚರಣ ಮಧ್ಯೆ ತು ಕೋಟಿ ಕರ್ಮ ವಿನಶ್ಯತಿ. ಲಲಾಟೆ ಅಂದ್ರೆ ಹಣಿ, ಹಣಿ ಇದು ಹಣಿ ಗುರುವಿನ ಪಾದಕ್ಕೆ ಹತ್ತಿರ ನಿನ್ನ ನೂರು ಜನ್ಮದ ಪಾಪಗಳೆಲ್ಲ ಸಂಹಾರ ಆಗ್ತಾ ಇದ್ದಾವೆ ಅನ್ನುವಂಥ ಮಾತನ್ನ ಅನುಭಾವಿಗಳು ಹೇಳ್ತಾರೆ. ಅದಕ್ಕಾಗಿ ಜೇಡರ ದಾಸಿಮಯ್ಯ ಒಂದ್ ಕಡೆ ಹೇಳ್ತಾ ಇದ್ದಾನ, ಉರಿಯುವ ಕೆಂಡದ ಮೇಲೆ ತೃಣವ ತಂದಿಡಲು ಆ ತೃಣವನ್ನು ಕೆಂಡ ನುಂಗಿದಂತೆ ಗುರು ಚರಣದ ಮೇಲೆ ತನುವೆಂಬ ತೃಣವ ತಂದಿಡಲು ಆತನ ಸರ್ವಾಂಗವಲ ಲಿಂಗವೇ ಕಾಣ ರಾಮನಾಥ, ಸರ್ವಾಂಗದ ಲಿಂಗವೇ ಕಾಣ ರಾಮನಾಥ. ಇದರ ಅರ್ಥ, ಈಗ ಬೆಂಕಿ ಉರಿತಿರ್ತದ, ಹುಲ್ಲು ಕಡ್ಡಿ ಒಯ್ದು ಅದ್ರಾಗ ಹಾಕ್ತೀರಿ, ಆದಾಗ ಹಾಕಿದಾಗ ಹುಲ್ಲು ಕಡ್ಡಿ ಎಲ್ಲ ಸುಟ್ಟು ಭಸ್ಮ ಅಂತ. ಹಂಗ ನಿನ್ನ ಶರೀರದಾಗ ಏನಾದರೂ ದೋಷ ಇದ್ರೆ, ತಿಳಿದು ತಿಳಿಯದು ಏನಾದ್ರೂ ತಪ್ಪು ಕಾರ್ಯಗಳು ನಿನ್ನಿಂದ ಆದ್ರ ಆ ತಪ್ಪುಗಳನ್ನ ಮಾಫ್ ಮಾಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದ್ರ ಅದು ಒಂದು ಗುರುವಿಗಿದೆ, ಹೆತ್ತ ತಾಯಿಗಿದೆ, ಹೆತ್ತ ತಾಯಿ. ಆದ್ರೆ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ಕಳಸಾರೋಹಣೆ ಮಾಡಿದ್ದೀರಿ. ಆದರೆ ದೇವರ ಜೊತೆಯಲ್ಲಿ ದೇವರ ಪೂಜಾ ಮಾಡ್ತೀರಿ, ರಾಮನ ಪೂಜಾ ಮಾಡ್ತೀರಿ, ವಿಘ್ನೇಶ್ವರನ ಪೂಜಾ ಮಾಡ್ತೀರಿ, ಹನುಮಾನನ ಪೂಜಾ ಮಾಡ್ತೀರಿ. ಎಲ್ಲ ಪೂಜೆಗಳಿಗಿಂತ ಶ್ರೇಷ್ಠವಾದಂತಹ ಒಂದು ಪೂಜೆ ಅದ. ಎಲ್ಲಾ ಪೂಜೆಗಳಿಗಿಂತ ಎಲ್ಲಾ ದೇವರಿಗಿಂತ ಶ್ರೇಷ್ಠವಾದಂತಹ ಒಬ್ಬ ದೇವತೆ ಇದ್ದಾರೆ. ಯಾರು ಅಂದ್ರ ಹೊತ್ತು ಹೆತ್ತು ನಿಮ್ಮನ್ನು ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳು ಇಟ್ಟುಕೊಂಡು ನಿಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ಹೆತ್ತ ತಾಯಿ ಎಲ್ಲ ದೇವತೆಗಳಿಗಿಂತ ಶ್ರೇಷ್ಠವಾದಂತಹ ದೇವತೆ.
ಅದಕ್ಕಾಗಿ ಜಗತ್ತಿನಲ್ಲಿ ಶ್ರೇಷ್ಠ ದೇವಾಲಯಗಳಿಗಿಂತ ಶ್ರೇಷ್ಠವಾದಂಥ ಸ್ಥಾನ ಯಾವುದಂದ್ರ ತಂದೆಯ ಹೆಗಲುವು, ತಾಯಿಯ ಮಡಿಲು, ಇವೆಲ್ಲವೂ ಶ್ರೇಷ್ಠವಾದಂಥ ದೇವಾಲಯಗಳಿದ್ದಂತೆ, ದೇವಾಲಯದ ಸ್ಥಾನ ಇದ್ದಂತೆ. ಆ ದಿಶೆಯಲ್ಲಿ ನಿಮಗೆ ನಿಜವಾಗಿ ವೀರ ಹನುಮಾನನ ಆಶೀರ್ವಾದ ಆಗಬೇಕಂದ್ರ, ಯಾಕಂದ್ರೆ ಅನುಭಾವಿಗಳು ಒಂದು ಕಡೆ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಜಯವಾಯು ಹನುಮಂತ ಜಯ ಭೀಮ ಬಲವಂತ ಜಯಪೂರ್ಣಮತಿವಂತ ಜಯ ಸರ್ವೋ ಸಂತ ಜಯ ಸರ್ವೋ ಸಂತ ಅಂತ ತಿಳ್ಕೊಂಡು ಪುಟ್ಟರಾಜ ಕವಿ ಗವಾಯಿಗಳವರು ಈ ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಆ ದಿಶೆಯಲ್ಲಿ ಪ್ರತಿನಿತ್ಯ ನೀವು ನಾಮಸ್ಮರಣೆ ಮಾಡ್ರಿ, ದೇವರ ಧ್ಯಾನ ಮಾಡ್ರಿ. ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ದೇವರು ಯಾರಿಗೆ ಆಶೀರ್ವಾದ ಮಾಡ್ತಾನೆ? ಏನು ಒಂದು ನೂರ ಒಂದು ಟೆಂಗ್ ಹೊಡೆದ್ರೆ ಮಾಡ್ತಾನೆ ಆಶೀರ್ವಾದ ಅಂತ ಕೇಳ್ತಾರೆ ಕೆಲವರು. ನೂರ ಒಂದು ಟೆಂಗ್ ಹೊಡೆದ್ರೆ ದೇವರ ಆಶೀರ್ವಾದ ಮಾಡ್ತಾನೆ, ಅಥವಾ ಒಂದು ನಾಲ್ಕು ರೂಪಾಯಿ ಕಾಣಿಕೆ ಕೊಟ್ಟರೆ ಮಾಡ್ತಾನೇನೋ, ಒಂದ್ಸರಿ ಬಂಗಾರ ಇಟ್ಟರೆ ಮಾಡ್ತಾನೇನೋ. ದೇವರ ಆಶೀರ್ವಾದ ಯಾರಿಗಿರ್ತದಂದ್ರ, ಸಣ್ಣ ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಒಬ್ಬ ಶ್ರೀಮಂತ ಇದ್ದ, ಶ್ರೀಮಂತ ಅಂತ ಬೇಡರವಾಡಿ ಅಂತ ವಾಡಿ ಅನ್ನುವಂಥ ಒಂದು ಗ್ರಾಮ, ಇಂಥ ಊರಾಗ ಒಬ್ಬ ಶ್ರೀಮಂತ ಇದ್ದ. ಮತ್ ನೀವ್ ಯಾರು ಶ್ರೀಮಂತರು ತಪ್ಪು ತಿಳ್ಕೊಬೇಡ್ರಿ, ಕೆಲವರು ಊರಾಗ ಉದಾಹರಣೆ ಹೇಳ್ತಾ ಇದ್ದೀನಿ. ಶ್ರೀಮಂತ ಏನ್ ಮಾಡಿನಂದ್ರ ಎರಡು ಸುಂದರವಾದಂತ ಅಲ್ಮರಿ, ಅಲ್ಮರಿ ಅಂದ್ರೆ ಕಪಾಟ್, ಎರಡು ಕಪಾಟ್ಗಳನ್ನ ಖರೀದಿ ಮಾಡಿದ. ಖರೀದಿ ಮಾಡಿ ಆರ್ ಸಿ ಸಿ ಮನೆ ಛತ್ ಹಾಕಿದ, ಎರಡು ಕಪಾಟ್ ಇಟ್ಟಿದ್ದ, ಇಲ್ಲೊಂದು ಅಲ್ಮರಿ ಮಗ್ಗಲೊಂದು ಅಲ್ಮರಿ ಇಟ್ಟಾಗ ಶ್ರೀಮಂತ ಏನ್ ಮಾಡಿದ್ರಂದ್ರ ಒಂದ್ ಅಲ್ಮರಿಯಾಗ ಲಾಕರ್ದಾಗ, ಲಾಕರ್ ಅಂತ ಇರ್ತದಲ್ಲ, ಆ ಲಾಕರ್ದಾಗ ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯ ಹೆಂಡತಿದ ಪಾಟ್ಲಿ ಬಿಲ್ವರ್ ಎಲ್ಲ ಅದ್ರಾಗ ಇಟ್ಟಿದ್ದ. ಮತ್ತೊಂದು ಅಲ್ಮರಿಯಾಗ ಏನ್ ಇಟ್ಟಿದ್ದ, ವೇಸ್ಟ್ ಸಾಮಾನು, ಹರಕ ಕೌದಿ ಮತ್ತೆ ಹರದಿ ಶಾರುಗಳು, ವೇಸ್ಟ್ ಮನ್ಯಾಗ ಸಾಮಾನು ಇರ್ತಾವಲ್ಲ, ಸ್ಟೀಲಿಂದ ಎಲ್ಲ ಒಡೆದು ಧೂಳು ಕುಂತಿ ಎಲ್ಲ ಸಾಮಾನುಗಳು ಒಂದಾಗಿಟ್ಟು ಕೀಲಿ ಹಾಕಿದ. ಆದ್ರ ಸಾಹುಕಾರ ಏನ್ ಮಾಡ್ತೀರಂದ್ರ ನೋಡ್ರಿ, ನೀವು ದಿನ ಎದ್ದು ಕೂಡ್ಲೆ ಎಲ್ಲಿ ಬೆಳ್ಳಿ ಬಂಗಾರ ಯಾವ ಅಲ್ಮರಿಯಾಗ ಇಟ್ಟಾರಿಲ್ಲ, ಅದು ದಿನ ಎರಡು ಬಟ್ಟು ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿ ಊದಿನ ಕಡ್ಡಿ ಹಿಂಗ್ ಬೆಳಗ್ಗೆ ಹೋಗ್ತೀವಿ ನಾವು, ಹೋಗ್ತಿದ್ದವ. ಇದಕ್ಕೆ ಈ ಕಡೆ ನೋಡ್ತಿದ್ದಿಲ್ಲ ಒಟ್ಟ, ಅದಕ್ಕೆ ಮತ್ತೊಂದು ಅದಕ್ಕೆ ಕೌದಿ ಏನ್ ಇಟ್ಟಿಲ್ಲ, ಆ ಅಲ್ಮರಿಗೆ ನೋಡ್ತಿದ್ದಿಲ್ಲ. ಎದುರಾಗಿ ಬೆಳ್ಳಿ ಬಂಗಾರ ಇಟ್ಟಲ್ಲ, ಅದಕ್ಕೆ ಹೋಗಿ ಪೂಜೆ ಮಾಡಿ ನಮಸ್ಕಾರ ಮಾಡಿ ಹೋಗ್ತಿದ್ದೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಜವಾಗಿ ಪರಮಾತ್ಮ ಎನ್ನುವಂಥ ಒಬ್ಬ ಮಾಲೀಕ, ಪರಮಾತ್ಮ ಎನ್ನುವಂಥ ಮಾಲೀಕ ಮಾನವನ ದೇಹ ಎನ್ನುವಂಥ ಅಲ್ಮರಿ ನಿರ್ಮಾಣ ಮಾಡ್ಯಾನ. ಈ ಮಾನವನ ದೇಹ ಎನ್ನುವಂಥ ಕಪಾಟಗಳನ್ನ ಪರಮಾತ್ಮ ಎನ್ನುವಂಥ ಮಾಲೀಕ ನಿರ್ಮಾಣ ಮಾಡ್ಯಾನ. ಇದರಲ್ಲಿ ಸತ್ಯ, ಸದ್ವರ್ತನೆ, ಸದಾಚಾರ, ಸದ್ಭಕ್ತಿ ಎನ್ನುವಂಥ ಬೆಳ್ಳಿ ಬಂಗಾರ ಯಾರು ಇದ್ರಾಗ ತುಂಬ್ಕೋತಾರ ಅವರನ್ನ ಪರಮಾತ್ಮ ಎನ್ನುವಂಥ ಮಾಲೀಕ ಅಂಗೈದಾಗ ಹಿಡ್ಕೊಂಡು ನಿಮಗೆ ಪೂಜೆ ಮಾಡ್ತಾನೆ, ಆಶೀರ್ವಾದ. ಯಾರು ಇದರಲ್ಲಿ ವಂಚನೆ, ಮೋಸ, ಕುಹುಕತನ, ಹೊಟ್ಟೆಕಿಚ್ಚ ಎನ್ನುವಂಥ ಹೌದಿ ಹರಕು ಮುರುಕು ಕಸಬರಿಗೆ ಯಾರು ಇದ್ರಾಗ ತುಂಬಿಕೊಂಡಿರ್ತಾರ ಅವರಿಂದ ಪರಮಾತ್ಮ ದೂರ ಇರ್ತಾನ, ದೂರ ಇರ್ತಾನ. ಅದಕ್ಕಾಗಿ ನಿಜವಾಗಿ ನೀವು ಅನೇಕ ಮಹಾತ್ಮರನ್ನ ಬರಮಾಡಿಕೊಂಡು ಆಶೀರ್ವಚನವನ್ನು ಕೇಳಿರಿ, ಪ್ರವಚನವನ್ನು ಕೇಳಿರಿ. ಒಂದು ದಿನ ಕಳಸಾರೋಹಣ ಮಾಡಿ ಪ್ರವಚನ ಕೇಳಿ ಕಾರ್ಯಕ್ರಮ ಮಾಡಿದ ಮೇಲೆ ಇದರ ಫಲ ಒಂದು ದಿನ ಒಂದು ವರ್ಷ ಅಲ್ಲ, ಸೂರ್ಯ ಚಂದ್ರ ಇರುವವರೆಗೆ ಬೇಡರವಾಡಿಯ ಮೇಲೆ ದೇವರ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನು.
ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಹ್ಯಾಂಗ್ ಬಂದೀನಿ ಅಂದ್ರೆ ಹಾರಕೂಡ ಮಠದಿಂದ ಬಹಳ ಭಕ್ತಿಯಿಂದ ಆಗಮಿಸಿ ವೀರ ಹನುಮಾನನ ಪಾದದ ಸೇವಕನಾಗಿ ಕಳಸಾರೋಹಣ ಮಾಡಿವೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಭಕ್ತಿ ಶ್ರದ್ಧೆ ವಿಶ್ವಾಸ ಹೀಗೆ ಸದಾ ಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಕ್ತಾಯಿಸುತ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.